ಆಕಾಶವಾಣಿ ಮೈಸೂರು ಅಂತ ಫಸ್ಟು ವಿಠ್ಠಲ್ ವಿಹಾರ್ ಅಂತ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕು ಎಂ ವಿ ಗೋಪಾಲಸ್ವಾಮಿ ಅನ್ನೋರು ಬ್ರಾಡ್ಕಾಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಕುವೆಂಪು ಅವರು ಒಂದು ಸಾಂಗ್, ಒಂದು ಕವನ ಓದ್ತಾರೆ. ಎಂ ವಿ ಗೋಪಾಲಸ್ವಾಮಿಯವರಿಗೆ ರೇಡಿಯೋ ಸ್ಟೇಷನ್ ಶುರು ಮಾಡಬೇಕಂತ ಭಾಳ ಹುರುಪಿರುತ್ತೆ. ಒಂದು ಟ್ರಾನ್ಸ್ಮಿಟರ್ ತೊಗೊಂಬರ್ತಾರೆ, ಟೆನ್ ಕಿಲೋ ವ್ಯಾಟ್ ತೊಗೊಂಬಂದು ಮಹಾರಾಜರ ಅಪ್ಪಣೆ ಪಟ್ಕೊಂಡು ಶುರು ಮಾಡ್ತಾರೆ. ಅದು ಶುರು ಮಾಡಿದ ದಿವಸ ಕುವೆಂಪು ಅವರು ಒಂದು ಕವನ ಓದ್ತಾರೆ. ಅದು ಇದು ಬರೀ ಬ್ರಾಡ್ಕಾಸ್ಟಿಂಗ್ ಇಲ್ಲಿ ಇದು ವಿಠ್ಠಲ್ ವಿಹಾರದಿಂದ ಎರಡು ಕಿಲೋಮೀಟರ್ನಲ್ಲಿ ಒಂದು ರೇಡಿಯೋ ಇಟ್ಟಿರ್ತಾರೆ. ಆ ರೇಡಿಯೋದಲ್ಲಿ ಹ್ಯಾಗೆ ಬಂತು ಅಂತ ಒಬ್ಬನ ಸೈಕಲ್ ಮೇಲೆ ಕಳಿಸ್ಬಿಟ್ಟು ಕೇಳಿಸ್ತಾರೆ ಅಂತ. ಅವನು ಅಲ್ಲಿ ಹೋಗ್ಬಿಟ್ಟು ಕೇಳ್ತಾನೆ ಜನಗಳಿಗೆ, ಏನಪ್ಪ ಯಾರ್ದು ಧ್ವನಿ ಕೇಳಿದ್ರಿ, ದೆವ್ವದ್ದ ಕುವೆಂಪು ಅವ್ರದ್ದು ಅಂತ. ಏ ಕುವೆಂಪು ಅವ್ರದ್ದು ಅಂತ. ಅವಾಗ ಬಂದು ಹೇಳ್ತಾನಂತೆ, ಇಲ್ಲ ಕುವೆಂಪು ಅವ್ರ ಧ್ವನಿ ಕೇಳಿದ್ರಂತೆ ಅಂತ. ಅವಾಗ ಕುವೆಂಪು ಅವರು ಇದಕ್ಕೆ ಆಕಾಶವಾಣಿ ಅಂತ ಹೆಸರಿಟ್ರಂತೆ.
ಹಾಂ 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 ಆಕಾಶವಾಣಿ ಹೆಸರಂತ.
ಅವಾಗಲಿಂದ ಬಂದಿರೋದು ಅಂತ ಒಂದು ಕತೆ, ಒಂದು ಒಂದು ಇದು ಕಥೆನೋ ಒರಿಜಿನಲ್ ಇರ್ಬೋದು, ಯಾಕಂದ್ರೆ ಕುವೆಂಪು ಅವರು ಮಹಾನ್ ಕವಿಯವರು, ಅವರು ಆಕಾಶವಾಣಿ ಅಂತ ಹೆಸರಿಟ್ಟಿರ್ಬೋದು.
ಹಾಂ, ಒಂದು ಕತೆ. ಹಾಂ, ಇರ್ಬೋದು, ಒರಿಜಿನಲ್ ಇರ್ಬೋದು ಸರ್, ಇರ್ಬೋದು. ವ್ಯಕ್ತಿ, ಹೌದು ಹೌದು ಹೌದು.
ಅಲ್ಲಿಂದ ಆಕಾಶವಾಣಿ ಬಂತು. ಸೊ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮೈಸೂರಿನಿಂದ ಶುರುವಾಗಿದ್ದು ಫಸ್ಟ್ ಇನ್ ಕರ್ನಾಟಕ. ಅದು ನಮಗೆ ಖುಷಿಯಾಗುತ್ತೆ.